Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗಲ್ಲಿ ನಾನು ಅಜ್ಜಿ ಮನೆ ಟೂರ್ ಮಾಡ್ತಾ ಇದ್ದೀನಿ. ಹೇಗಿದೆ ನೋಡೋಣ. ಹಾಗೆ ನಮ್ಮ ಮಾವ ನಮ್ಮ ಅಪ್ಪಾಜಿಯನ್ನು ನೆನೆದು ಹೇಗೆ ಭಾವುಕರಾದರು ಅನ್ನೋದನ್ನ ನಾನು ತೋರಿಸ್ತೇನೆ. ಹಾಗೆ ನಾವು ಜಾತ್ರೆ ಈ ರೀತಿ ಎಂಜಾಯ್ಮೆಂಟ್ ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಹಾಗೆ ಹಣಗೇರಿ ಕಟ್ಟೆಗೆ ಹೋಗಿದ್ವಿ. ಅದೆಲ್ಲ ವ್ಲಾಗಲ್ಲಿ
ತಾತ ನೋಡಿ ಗೈಸ್ ಕೂತಿದ್ದಾರೆ ಪಾಪ, ಸೈಲೆಂಟಾಗಿ ತಿಂಡಿ ಮುಗಿಸಿ ಕೂತಿದ್ರು. ಹೀಗೆ ಮನೆ ಒಂದು ಟೂರ್ ಮಾಡೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟು ಆರಾಧ್ಯ ನಂಗೆ ತಿಂಡಿ ಬೇಕು ಅಂತಿದ್ಲು. ಏನು ಕೊಡ್ಸಿದ್ರು ತಾತ?
ಗೊಂಬೆ ಮಿಠಾಯಿ.
ಗೊಂಬೆ ಮಿಠಾಯಿ?
ಹಾ.
ಓ ಮೈ ಗಾಡ್.
ನೋಡಿ, ಹೀಗೆ ತಿಂಡಿ ಮುಗಿಸಿ ನಾನು ನನ್ನ ತಾತ ಹೀಗೆ ಕೂತಿದ್ವಿ. ಅವ್ರ ಜೊತೆ ಇದ್ದರೆ ನಾವು ಆ ಮುಗ್ಧತೆಯನ್ನು ನೋಡಿ ನಿಜವಾಗ್ಲೂ ಖುಷಿ ಅನ್ಸುತ್ತೆ ಅವ್ರನ್ನ ನೋಡಿ ನಮಗೆ.
ನೋಡಿ ಗೈಸ್, ಇವ್ರು ನಮ್ಮ ತಾತ. ಹಾಯ್ ಹೇಳಯ್ಯ, ಹಿಂಗನ್ ಎಲ್ಲ ಅನ್ನಲ್ಲ ಅವರು, ಪಾಪ ಗೊತ್ತಾಗಲ್ಲ, ಹೇಳ್ಬೇಕು. ಇದು ನಮ್ಮ ಅಜ್ಜಿ ಮನೆ ಗೈಸ್. ನೋಡಿ, ಹಿಂದಿನ ಕಾಲದ ಮನೆ. ಎಷ್ಟು ವರ್ಷದ ಹಿಂದಿಂದು ಅಯ್ಯ? ಅಯ್ಯ, ಎಷ್ಟು ವರ್ಷದ್ದು ಮನೆ? ಮನೆ ಎಷ್ಟು ವರ್ಷ ಇದು? ಮನೆ ಎಷ್ಟು ವರ್ಷದ್ದು?
ಇದು ನಮ್ಮ ಅಪ್ಪರ ಕಾಲದ್ದು.
ಅಪ್ಪರ ಕಾಲದ್ದಲ್ಲ?
ಅದು ಇದು ಕೊಡಕೆ ಹಿಂದೆ. ಅಣ್ಣ ತಮ್ಮ ಬೇರೆ ಆದ್ರಲ್ಲ, ಬೇರೆ ಆದ್ರಲ್ಲ. ನಮ್ಮ ಅಪ್ಪಗೆ ಇತ್ಲ ಕೊಟ್ರು. ಅತ್ತಾಗ ಆನಂದರ ಮನೆಗೆ ದುಡ್ಡನ್ನು ಕೊಟ್ರು. ಇದು ಇದು ಇದ್ರಿಗೆ ಐತಲ್ಲ.
ಏ ಬಿಸಾಡ್ಬಿಡ ಬಾ.
ಆ ಇದ್ರಿಗೆ ಐತಲ್ಲ.
ಕೊಡಿಲ್ಲ, ಹಂಗ್ ಕೊಡು.
ಆ ಇದ್ರಿಗೆ ಐತಲ್ಲ
ಪಾಪು ನೋಡ್ತಾ ಇರು.
ಅದು ಅವರ ನಡುಗ್ಲಣ್ಣ ಕೊಟ್ಟು.
ಪಾಪು ಪಾಪು. ಹಾ ಹಾ
ಇದು ನಮ್ಮ ಅಪ್ಪ ಸಣ್ಣ ನೆರಳಿಗಿಂತ.
ಅದೇ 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 ಅದೇ. ನೋಡಿ, ಹಿಂದಿನ ಕಾಲದ ಮನೆ ಗೈಸ್ ಇದು.
ಬಿಲ್ಡಿಂಗ್ ಕಟ್ಟಿ
ನಮ್ಮ ತಾತ ಅದ್ರದ್ದು ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಹೀಗೆ ಬಂದ್ರೆ ಇದು ಸಿಟ್ ಔಟ್ ತರ, ಹಿಂಗ್ ಬಂದ್ರೆ ಇದು ಹಾಲ್. ನೋಡಿ, ಇದು ದೇವ್ರ ಕೋಣೆ. ಸಿಂಪಲ್ ಆಗಿ ಹಿಂಗ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ ನೋಡಿ ಗೈಸ್. ಇದು ಹೀಗೆ ಬಂದ್ರೆ ಹಾಲ್ ಇದು.
ಚಲೋ, ನಾನು ನಿಕ್ಕರ್ ಕುಡಿಲಿ.
ಹಾಲ್ ಇದು ಬಂದು ಹಾಲ್ ಗೈಸ್. ನೋಡಿ, ಈ ಥರ ಎಲ್ಲ ಇದೆ. ಇಲ್ಲಿ ಕೆಲವು ಫೋಟೋಸ್ ಎಲ್ಲ ಇದೆ. ಹಿಂಗೆ ಬಂದರೆ ಇಲ್ಲೊಂದು ರೂಮ್ ಇದೆ. ಕರೆಂಟ್ ಎಲ್ಲ ಆಫ್ ಮಾಡಿದ್ದಾರೆ ನೋಡಿ. ಇದು ಮನೆ. ಇಲ್ಲಿ ಬಂದರೆ ಇದು ಇಲ್ಲೆಲ್ಲ ಈ ಥರ ಎಲ್ಲ ಜಸ್ಟ್ ಬಟ್ಟೆ ಎಲ್ಲ ಇಟ್ಕೊಳಕ್ಕೆ ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಇಲ್ಲಿ ಈ ಥರ ಎಲ್ಲ ಇದೆ. ನಮ್ ತಾತ ಸ್ನಾನಕ್ಕೆ ಹೋಗ್ತಿದೆ. ಹೋಗಯ್ಯ.
ಹಿಂಗೆ ಬಂದರೆ ಇಲ್ಲಿ ಕಿಚನ್ ಬರುತ್ತೆ. ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ. ಯೂಟ್ಯೂಬ್ ಚಾನಲಿಗೆ ಹಾಕಕ್ಕೆ. ನಮ್ಮ ಅಜ್ಜಿ ಇವರು.
ನನಗೆ ಬಟ್ಟೆ.
ನಮ್ಮ ಅಜ್ಜ ಅಜ್ಜಿ ಇವರು. ನಮ್ಮ ಅಜ್ಜನ ಆಲ್ರೆಡಿ ತೋರಿಸ್ದೆ ನಿಮಗೆ. ಇದು ನಮ್ಮ ಅಜ್ಜಿ. ನಮ್ಮ ಅಜ್ಜಂಗೆ ಇವಾಗ 97 ಇಯರ್. ನೋಡಿ ಎಷ್ಟು ಗಟ್ಟಿಮುಟ್ಟಾಗಿದ್ದಾರೆ ಇವತ್ತು. ಇವಾಗಿನ ಕಾಲದವ್ರಿಗೆ ಏನೂ ಮಾಡೋಕ್ಕೆ ಆಗಲ್ಲ ಕೆಲಸ. ನೋಡಿ, ನಮ್ಮ ಅಜ್ಜ ಅಜ್ಜಿ ಇವಾಗೂ ಒಳ್ಳೆ ಸ್ಟ್ರಾಂಗೆಸ್ಟ್ ಆಗಿದ್ದಾರೆ. ಅದಕ್ಕೆಲ್ಲ ಕಾರಣ ಹಿಂದಿನ ಕಾಲದ ಫುಡ್ ಮತ್ತೆ ಹಂಗೆ ಬೆವರಿಳಿಸಿದ್ದಾರೆ. ವ್ಯವಸಾಯ ಮಾಡ್ತಿದ್ರು, ಕೆಲಸ ಮಾಡ್ತಿದ್ರು. ಸೊ ನೆಕ್ಸ್ಟು ಇವನು ನಮ್ಮ ಮಾವನ ಮಗ ಸಚ್ಚಿ ಅಂತ. ಅವನಿಗೆ ಮುಖ ತೋರ್ಸೋಕೆ ಇಷ್ಟ ಇಲ್ಲಂತೆ. ಮಗನ ಮುಖ ತೋರಿಸ್ತೀನಿ ನೋಡಿ, ದುರ್ಗಾನ್ ಅಂತ. ಹಾಯ್ ಹೇಳ್ತೀನಿ. ಇವಳು ಸ್ವಪ್ನ.
ತಮಣ.
ಸಚ್ಚಿ ಹೆಂಡ್ತಿ. ಇವರು ಅವರ ಚಿಕ್ಕಮ್ಮ. ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ಇದು ಕಿಚನ್ ಗೈಸ್. ಇದೆಲ್ಲ ನೋಡಿ, ಚೆನ್ನಾಗಿ ಮಾಡ್ರನ್ ಆಗಿ ಮಾಡ್ಕೊಂಡಿದ್ದಾರೆಲ್ಲ. ಸ್ವಲ್ಪ ಚೇಂಜಸ್ ಅಂದರೆ ಅವಾಗ ಬೇರೆ ಥರ ಇತ್ತು, ಇವಾಗೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದಾರೆ. ಈ ಥರ ಎಲ್ಲ ಚೆನ್ನಾಗಿದೆ. ನಾನು ಎಲ್ಲ ಹುಟ್ಟಿ ಬೆಳೆದಿದ್ದ ಒಂದು ಪ್ಲೇಸ್ ಇದು. ಒಂದು ಅಟ್ಯಾಚ್ಮೆಂಟ್ ಇದೆ, ಎಮೋಷನ್ಸ್ ಅಟ್ಯಾಚ್ಮೆಂಟ್ ಇದೆ. ಯಾಕಂದರೆ ಇಲ್ಲೇ ಬೆಳೆದಿದ್ದಲ್ಲ. ನಮ್ಮ ತಾತ ಇವಾಗ ಸ್ನಾನಕ್ಕೆ ಹೋಗ್ತಿದ್ದಾರೆ. ಬಾಯಯ್ಯ ಸ್ನಾನಕ್ಕೆ. ನಮ್ಮಯ್ಯ ಈಗ ಜಂಗಿ ಕುಸ್ತಿ ಸ್ಟಾರ್ಟ್ ಆಗೋದಿದೆ ಇನ್ನು ಸ್ವಲ್ಪ ಟೈಮ್, ಒಂದು 2 ಗಂಟೆಯಿಂದ ಸ್ಟಾರ್ಟ್ ಇದೆ. ಹಂಗಾಗಿ ನಮ್ಮ ಅಯ್ಯನೇ ಮೇಯ್ನ್. ಯಾಕೆ ಅಂದರೆ ನಮ್ಮ ತಾತ ಎಲ್ಲ ಕುಸ್ತಿ ಮಾಡ್ತಾಯಿದ್ರು ಅವಾಗೆಲ್ಲ, ಪೈಲ್ವಾನ್ ಹಾಳೂರಪ್ಪ. ಹೇಳಿದ್ದೆ ನಮ್ಮ ಹಿಂದಿನ ಲಾಸ್ಟ್ ವ್ಲಾಗಲ್ಲಿ ಅವ್ರ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಸೊ ಅವರು ಹೋಗಿ ಅಲ್ಲಿ ಒಂದು ಅಖಾಡಕ್ಕೆಲ್ಲ ಒಂದು welcome ಮಾಡ್ತಾರೆ ಎಲ್ರಿಗೂ. ಆಮೇಲೆ ಅವ್ರು ಸ್ಟಾರ್ಟಿಗೆ ಅಮ್ಮ ಅಂತ ಕರಿತೀನಿ. ಫಸ್ಟಿಂದನೂ ಅಷ್ಟೇ ಅಮ್ಮ ಅಂತ ಕರಿತೀನಿ. ಇವ್ರ ಜೊತೆನೇ ನಾನು ಬೆಳೆದಿದ್ದು. ನಾನು 1.5-2 ವರ್ಷದ ಮಗು ಇದ್ದಾಗಲೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ರು. ಹಾಲು ಬಿಡ್ಸೋಕ್ಕೆ ಅಂತ ಕರ್ಕೊಬಂದೆ, ಆಮೇಲೆ ಇಲ್ಲೇ ಆದೆ. ಆಮೇಲೆಲ್ಲ ಸಾಕಿ ಬೆಳೆಸಿದ್ರು. ಒಂದು ಅಟ್ಯಾಚ್ಮೆಂಟ್ ಇದೆ, ಅದು ಗೊತ್ತಿರುತ್ತೆ. ಸಾಕಿದ್ದಾರೆ ತುಂಬ. ಅಂದರೆ ಒಂಥರ ಹಾರ್ಟ್ಲಿ ತುಂಬ ಗುಡ್. ನಮ್ಮ ಅಪ್ಪಾಜಿ ಜೊತೆ ಅಂತೂ ತುಂಬ ಕ್ಲೋಸ್ ಆಗಿದ್ರು. ಈಗ ಅಪ್ಪಾಜಿ ಹೋದ್ಮೇಲೆ ನಮ್ಮ ಮಾಮ ಭಾರಿ, ಅಂದರೆ ಒಂದು ಒಳ್ಳೆ ಬೆಸ್ಟ್ ಕಂಪ್ಯಾನಿಯನ್ ಆಗಿದ್ರು. ಇವಾಗ ಕಂಪ್ಯಾನಿಯನ್ ಇಲ್ಲ ಅಂತ ನೋವಿದೆ, ಭಾಳ ನೋವಿದೆ. ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ತಾ ಇರುತ್ತೆ ಪಾಪ. ತುಂಬ ಬೇಜಾರು ಮಾಡ್ಕೊಳ್ತಾರೆ. ಇವ್ರು ನಮ್ಮ ಮಂಜು ಮಾಮ.
ಇರ್ಲಿ ಬಿಡಪ್ಪ.
ನೋಡಿ ಗೈಸ್, ನಮ್ಮ ಅಪ್ಪಾಜಿನೂ ಅಷ್ಟೇ ಮಂಜು ಮಂಜು ಅಂತ ಕರಿತಿದ್ರು ಯಾವಾಗಲೂ, ಯಾವತ್ತೂ ಬಿಟ್ಕೊಡ್ತಿರ್ಲಿಲ್ಲ. ಅಳಿಯನ್ನಂತೂ ಅಷ್ಟು ಆಸೆ. ಇವತ್ತಿಗೂ ನಮಗೆಲ್ಲ ಒಂಥರ ಮಕ್ಳ ಥರನೇ ಸಾಕ್ ಬೆಳೆಸ್ತಾವ್ರು.
ಆಸ್ತಿನ ನಾವು ತಗೊಂಡು ಮಾಡಕ್ಕೆ ಆಸ್ತಿನೇ ಹೋತು.
ನೋಡಿ. ಆಸ್ತಿನ ನೋಡಿ, ಎಷ್ಟು ಎಮೋಷ್ನಲ್ ಆಗಿದ್ದಾರೆ ಪಾಪ.
ಆಸ್ತಿನೇ ಹೋತು ನಮಗೆ.
ಭಾಳ ಬೇಜಾರು ಮಾಡ್ಕೊಂಡಿದ್ದಾರೆ ಗೈಸ್. ಯಾಕೆಂದ್ರೆ ಅಪ್ಪಾಜಿ ಮಾಮ ಅಷ್ಟು ಚೆನ್ನಾಗಿದ್ರು ಇಷ್ಟು ವರ್ಷ, ಮದುವೆ ಆದಾಗಿಂದ ಇಷ್ಟು ವರ್ಷ ತನಕ ಚೆನ್ನಾಗಿದ್ರು ಅಷ್ಟು.
84ರಾಗ ಇದಾಗಿದ್ದು, 84ರಾಗ ಮತ್ತೆ ಮದುವೆ ಆಗಿದ್ದು. ಅವಾಗಿಂದ ನಿಮ್ಗೆ ಅಷ್ಟು ನಾವು ಒಂದು ಅಣ್ಣ ತಮ್ಮ ಇದ್ರು, ಆ ರೀತಿ ಇದ್ವಿ ನಾವು.
ನಾವು ಅಪ್ಪಾಜಿನೂ ಭಾರಿ ಇಷ್ಟಪಡೋದು ಮಾಮನ್ನ. ಯಾರೇನೇ ಅಂದ್ರು ಇಲ್ಲ ಮಂಜು ಅಂತಾನಲ್ಲ ಅಂತ ಬಿಟ್ಕೊಡ್ತಿರ್ಲಿಲ್ಲ, ಮಂಜು ಮಂಜು ಅಂತ ಕರಿತಿತ್ತು. ಎಲ್ಲೇ ಹೋದ್ರು ಒಂಥರ ಇಬ್ರು ಜೊತೆಯಾಗಿರ್ತಿದ್ರು. ಇವಾಗ ಇಲ್ಲ ಪಾಪ, ಮಂಜು ಮಾಮ ಬೇಜಾರು ಮಾಡ್ಕೊಳ್ತಾರೆ ನೋಡಿ.
ಆ ಹಬ್ಬಕ್ಕೆ ಮೇಲೆ ಗೊತ್ತಿಲ್ಲ ಏನು ಅನಿವಾರ್ಯ, ಏನ್ ಮಾಡಕ್ಕಾಗತ್ತೆ?
ಏನು ಮಾಡಕ್ಕಲ್ಲ.
ದೇವರೇ ಕಳ್ಕೊಂಡಣ.
ಅದೇ.
ದೇವರೇ ಕಳ್ಕೊಂಡಣ, ದೇವರೇ ಇಲ್ಲ ಈಗ.
ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಪಾಪ.
ದೇವ್ರ ಏನ್ ಮಾಡಕ್ ಬಂದನ?
ಪೈಲ್ವಾನ್ ಪೈಲ್ವಾನ್ ದುರ್ಗಣ್ಣ ಅಂತ.
ನೆಕ್ಸ್ಟು ನಾನು ಅಜ್ಜಿ ಮನೆಯಿಂದ ಸಂಜೆ ದೇವಸ್ಥಾನಕ್ಕೆ ಬಂದೆ, ಮಾರಿಗುಡಿಗೆ. ನೋಡಿ, ಅದಿತಿಗೆ ಅವರು ಒಂದು ಬ್ಲೆಸ್ಸಿಂಗ್ಸನ್ನು ಮಾಡಿಸ್ತಾ ಇದ್ದಾರೆ. ಅವ್ಳು ಕೇಳ್ತಿಲ್ಲ ಪಾಪ. ಇವರು ನಮ್ಮ ಪ್ರೇಮ, ನನ್ನ ಕಸಿನ್ ಭಾಗ್ಯಾಂಟಿ ಮಗಳು, ಹಾಗೆ ಅವರ ಹಸ್ಬೆಂಡ್ ನಾಗೇಂದ್ರ ಅಂತ ತುಮಕೂರಿಂದ ಬಂದಿದ್ದರು. <laughs> ಇವರು ನೋಡಿ, ಮಕ್ಕಳೆಲ್ಲ ಈವ್ನಿಂಗ್ ಭಾಗ್ಯಾಂಟಿ ಮನೆ ಹತ್ರ ಆಟ ಆಡ್ತಾಯಿದ್ರು. ಅದಿತಿ ಕೂಡ ನೋಡಿ, ಅವರು ಆರಾಧ್ಯ ಮತ್ತು ಅದಿತಿಗೆ ಊರಲ್ಲಿ ಏನೋ ಸಿಕ್ಕಂಗೆ ಆಗ್ಬಿಡುತ್ತೆ. ಯಾಕೆಂದರೆ ಒಂದು 14-15 ಜನ ಅವ್ರ ಏಜಿನವರೆಲ್ಲ ಮೊಮ್ಮಕ್ಕಳಿದ್ದಾರೆ, ನನ್ನ ಕಸಿನ್ ಮಕ್ಕಳು ಎಲ್ಲರೂ ಕೂಡ. ತುಂಬ ಎಂಜಾಯ್ ಮಾಡ್ತಾಳೆ ಆರಾಧ್ಯ ಅಂತೂ. ಯಾಕೆಂದರೆ ಅವಳಿಗೆ ಈ ರೀತಿ ಫ್ಯಾಮಿಲಿಯಲ್ಲಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡೋದು, ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗೆ ಅವರು ಸಂಜೆ ಸೇವಾಲಾಲ್ ಅಂತ, ಅದು ಮಲ್ಲಾಪುರದಲ್ಲಿ ಬರುತ್ತೆ ಅಲ್ಲೇ. ಸೊ ಅಲ್ಲಿ ಅವರೆಲ್ಲರೂ ಹೋಗಿದ್ದರು, ನಾನು ಹೋಗಿರಲಿಲ್ಲ. ಆರಾಧ್ಯ, ನನ್ನ ಕಸಿನ್ ಲಾವಣ್ಯ, ಪ್ರೀತಿ ಇವರೊಟ್ಟಿಗೆ, ಪ್ರೇಮ, ಅಂಬಿಕಾರೊಟ್ಟಿಗೆ ಹೋಗಿದ್ಲು. ಆಗ ನಮ್ಮ ಲಾವಣ್ಯ ಈ ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ಲು, ಅದನ್ನು ನನಗೆ ಶೇರ್ ಮಾಡಿದ್ಲು. ಸೊ ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ ಗೈಸ್. ಸೊ ತುಂಬ ಚೆನ್ನಾಗಿದೆ ಅಂತೆ, ನಾನು ಹೋಗಲಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನೀವು ಕೂಡ ಫ್ರೀ ಇದ್ದರೆ ಸೇವಾಲಾಲ್ ಅಂತ ಮಲ್ಲಾಪುರದಲ್ಲಿ ಬರುತ್ತೆ. ಸೊ ನೀವು ಕೂಡ ವಿಸಿಟ್ ಮಾಡ್ಬೋದು ಗೈಸ್. ಇಲ್ಲಿ ನೋಡಿ, ಈ ರೀತಿಯಾಗಿ ಒಂದು ವಿಲೇಜ್ ಲೈಫ್ ಹೇಗಿರುತ್ತೆ ಅನ್ನೋದು ಗೊಂಬೆಗಳ ಮೂಲಕ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು.
ನೋಡಿ, ನಿಮಗೆ ಕೂಡ ಕಾಣಿಸ್ತಾ ಇದೆ ಹೇಗೆಲ್ಲ ಮಾಡಿದ್ದಾರೆ. ಗುಡಿಸಲಿದೆ, ಗೊಂಬೆಗಳಿವೆ, ದನ ಕರುಗಳು, ಅಂದರೆ ವಿಲೇಜ್ ಲೈಫ್ ಹೇಗಿರುತ್ತೆ, ವಿಲೇಜ್ ಬ್ಯೂಟಿ ಹೇಗಿರುತ್ತೆ ಅನ್ನೋದನ್ನು ಒಂದು ನೀಟಾಗಿ ಈ ರೀತಿಯಾಗಿ ಮಾಡಿದ್ದಾರೆ. ನೆಕ್ಸ್ಟು ಸಂಜೆ ಎಲ್ಲರೂ ಬಂದಮೇಲೆ ಆಂಟಿ ಎಲ್ಲರಿಗೂ ಖಾರ ಮಂಡಕ್ಕಿ ಮಾಡಿ, ಮಂಡಕ್ಕಿ, ಖಾರ ಮಂಡಕ್ಕಿ ಅಂತೀವಿ ನಾವು, ಸೊ ಅದನ್ನು ಒಂದು ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ಸೊ ಎಲ್ಲರೂ ಕೂಡ ಈವ್ನಿಂಗು ತಿಂತಾಯಿದ್ವಿ. ಬಾಗ್ಯಂಟಿ ಮನೇಲಿ ತುಂಬ ಖುಷಿ ಅನಿಸುತ್ತೆ ಈ ರೀತಿಯಾಗಿ. ಆಂಟಿ ಅಂತೂ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ಎಲ್ರಿಗೂ ನಮಗೋಸ್ಕರ ಈ ರೀತಿಯಾಗಿ ಮಾಡಿಕೊಡ್ತಾರೆ. ನೆಕ್ಸ್ಟು ನಾವು ನೈಟು ಜಾತ್ರೆಗೆ ಬಂದ್ವಿ. ನಯನ ಆ್ಯಕ್ಚುಲಿ ಗುರುವಾರ ಹೋಗಿದ್ಲು, ಮತ್ತು ಅವಳು ಶನಿವಾರ ನೈಟ್ ಬಂದ್ಲು. ಖುಷಿ ಆಯಿತು ಅವಳಿಗೆ ಒಂಥರ ನಮ್ಮನ್ನೆಲ್ಲ ಬಿಟ್ಟು ಹೋಗಿ. ಅಪ್ಪಾಜಿ ನೆನಪು ಕೂಡ ತುಂಬ ಕಾಡ್ತಿತ್ತಂತೆ. ಅವಳು ಕೂಡ ಬಂದ್ಲು ಪಾಪ. ಬರುವಾಗಲೇ ಅವಳು ನಮ್ಮ ಜೊತೆಗೆಲ್ಲ ಸೇರಿ ಮತ್ತೆ ನಾವು ಜಾತ್ರೆಗೆಲ್ಲ ಹೋದ್ವಿ. ರಾಘು, ಸಿರಿ ಎಲ್ಲ ನಮಗೆ ಜೋಕಾಲಿ ಎಲ್ಲ ಆಟ ಆಡಿಸಿದ್ರು. ಹಾಗೆ ಎಲ್ಲ ಸ್ವಲ್ಪ ತಿನ್ಕೊಂಡು, ನನಗೆ ಊರ ಸೈಡ್ ಮಾಡೋ ಗೋಬಿ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ನಂದು ಊಟ ಆಗಿತ್ತು, ಬಟ್ ಏನೋ ಒಂಥರ ರಾಘು ಹೇಳ್ತಿದ್ದ, ಬನ್ನಿರಿ ತಿನ್ನೋಣ ಹಂಗೆ ಹಿಂಗೆ ಅಂತ. ಮತ್ತು ಸಿರಿ ಕೂಡ ಕೊಡಿಸಿದ. ಮತ್ತು ನಾನು, ಪ್ರೇಮ, ಹಾಗೆ ನಯನ, ಆರಾಧ್ಯ, ಉನ್ನತಿ, ನಾಗೇಂದ್ರ ಅವರು, ರಾಘು, ಸಿರಿ ಎಲ್ಲರೂ ಕೂಡ ಸೇರಿದ್ವಿ. ಚೆನ್ನಾಗಿ ಅನ್ನಿಸ್ತು ನೈಟು ನಮಗೆ ಜಾತ್ರೆಯಲ್ಲಿ. ಒಂಥರ ಇದು ವರ್ಷ, ಅದು ಹೇಳಿದ್ದೆ ಅಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ, 5 ಇಯರ್ಸಿಗೆ ಒಂದು ಸಲ ಇದು ಆಗೋದು. ತುಂಬ ದೊಡ್ಡ ಜಾತ್ರೆ ಆಗಿತ್ತು. ಈ ರೀತಿ ಆಗಿತ್ತು. ನನಗೂ ಕೂಡ ರಾಘು ಟೋರ ಟೋರ ಬ್ರೇಕಿಂಗ್ ಡ್ಯಾನ್ಸ್ ಆಟ ಆಡಿಸ್ದ. ಸೊ ಅವಾಗ
Valentine's Day reminds you that love is work.
but ಭಯ ಅನ್ನೋಕ್ಕಿಂತ ಒಂಥರ ಹೊಟ್ಟೆ ಎಲ್ಲ ಸ್ವಲ್ಪ ಗುಳುಗುಳು ಆಗ್ತಿತ್ತು, but okay, we enjoyed.
It's a promise.
So ಈ ರೀತಿಯಾಗಿತ್ತು ಜಾತ್ರೆ ಎಲ್ಲ. ನೋಡಿ, ನಮ್ಮ ಕೃಷ್ಣ ಏನೋ ಹಠ ಮಾಡ್ತಿದ್ದ ನಯನನ ಹತ್ರ, ಅದಾಡ್ಸು ಇದಾಡ್ಸು ಅಂತ. ರಾಘು ಅದಿತಿನ ಎತ್ಕೊಂಡಿದ್ದಾನೆ. ಅವನಿಗೆ ಅದೇ, ಅವಳಿಗೆ ಮಾಮ ಅಂದರೆ ತುಂಬ ಇಷ್ಟ. ಮಾಮನ್ನ ಅವಳು ಮಾಮಣ್ಣ ಅಂತ ಕರೀತಾಳೆ. ಮಾರ್ನಿಂಗ್ ನಾವು ಹಣಗೆರೆ ಕಟ್ಟೆ ಅಂತ ಆಯನೂರಿಂದ ಆ ಕಡೆ ಬರುತ್ತೆ, ಶಿವಮೊಗ್ಗ ಡಿಸ್ಟಿಕ್ಗೆ. ಸೊ ಅಲ್ಲಿಗೆ ಒಂದು ಹರಕೆ ಇತ್ತು. ಹಾಗಾಗಿ ನಾವೆಲ್ಲರೂ ಇರೋದ್ರಿಂದ ನಮ್ಮ ಚಿಕ್ಕಪ್ಪ, ಅಜ್ಜಿ ಮನೆಯವರೆಲ್ಲ ಹೋಗಿ ಬರೋಣ, ಹರಕೆಯನ್ನು ತೀರಿಸಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ನಾವೆಲ್ಲರೂ ಫ್ಯಾಮಿಲಿ ಎಲ್ಲರೂ ಒಂದೊಂದು ಕಾರಲ್ಲಿ ಹೋಗಿ ನಾವೆಲ್ಲರೂ ಕೂಡ ಹಣಗೆರೆ ಕಟ್ಟೆಗೆ ಬಂದ್ವಿ. ನೋಡಿ, ನಾಗೇಂದ್ರ ಅವರು ಅದಿತಿನ ಎತ್ಕೊಂಡಿದ್ದಾರೆ. ಅದಿತಿ ತುಂಬ ಇಷ್ಟ ಆದ್ಲಂತೆ ಅವರಿಗೆ. ಸೈಲೆಂಟ್ ಇರ್ತಾಳೆ, ಚೆನ್ನಾಗಿದ್ದಾಳೆ, ಮುದ್ದು ಮುದ್ದಾಗಿದ್ದಾಳೆ ಅಂತ ತುಂಬ ಗಂಡ ಹೆಂಡತಿ ಇಬ್ಬರು, ಪ್ರೇಮ ಮತ್ತು ಈವನ್ ನಾಗೇಂದ್ರ ತುಂಬ ಇಷ್ಟಪಡ್ತಾಯಿದ್ರು. ಹಾಗೆ ನಾವು ಹೋಗೋದಕ್ಕಿಂತ ಮುಂಚೆ ಅಮ್ಮ, ಆಂಟಿ ಅಂದರು, ನಮ್ಮ ಭಾವ, ಚಿಕ್ಕಪ್ಪ ಅಂದರು ಎಲ್ಲರೂ ಕೂಡ ಆಲ್ರೆಡಿ ಹೋಗಿದ್ದರು. ಸೊ ಹೋಗಿ ಅಲ್ಲಿ ರೂಮ್ ತೆಗೆದುಕೊಂಡು, ರೂಮಲ್ಲಿ ಜಾಗ ಆಗಲ್ಲ ಅಂತ, ಸೊ ಹೊರಗಡೆನೆ ಒಲೆಯನ್ನು ಹಚ್ಚ ಇದು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು, ಹಾಗೆ ಅಡುಗೆಗೆ ಎಲ್ಲ ರೀತಿಯ ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಯಾಕೆ ಅಂದರೆ ಇಲ್ಲೂ ಕೂಡ ನಾವು ಹರಕೆ ಇರೋದ್ರಿಂದ ಕುರಿಯನ್ನು ತಂದು ಕಡಿದು ಅಲ್ಲೆಲ್ಲ ಮಾಡಿ ಅದರದ್ದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ನಾವಿಲ್ಲಿ ಬಂದು ಅಡುಗೆಯನ್ನು ಮಾಡಿ ಅದರ ಒಂದು ಪ್ರಸಾದವನ್ನು ಇಟ್ಟು ಮತ್ತೆ ಊಟ ಮಾಡಿ ಬರಬೇಕಾಗುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಏನು ಹರಕೆ ಇದೆ, ಅಲ್ಲಿ ಸಕ್ಕರೆ ಒತ್ಸೋದು ಅಂತ ಹೇಳ್ತಾರೆ. ಅಲ್ಲಿ ಭೂತಪ್ಪ ಮತ್ತು ಚೌಡಮ್ಮನ ದೇವಸ್ಥಾನ ಕೂಡ ಇದೆ, ಒಟ್ಟಿಗೆ ಇದೆ. ಹಾಗಾಗಿ ಈ ಒಂದು ಹಣಗೆರೆ ಕಟ್ಟೆ ದೇವಸ್ಥಾನನ ನಾವು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ ಅಂತ ಕರಿತೀವಿ. ಯಾಕೆ ಅಂದರೆ ಅದು ಎಲ್ಲದೂ ಒಟ್ಟಿಗೆ ಇರುವುದರಿಂದ. ಒಂದು ಭೂತಪ್ಪ ಚೌಡಮ್ಮ ಕೂಡ ಇದೆ. ಹಾಗೆ ಮುಸ್ಲಿಂ ಗುರುಗಳಾದಂತಹ ಒಬ್ಬರು ಫಕೀರ್ ಸ್ವಾಮಿ ಅಂತ ಅವರ ಒಂದು ಸಮಾಧಿ ಕೂಡ ಇರೋದ್ರಿಂದ ಅದನ್ನು ದೇವರಾಗಿ ಪೂಜಿಸ್ತಾರೆ, ಅದನ್ನು ತುಂಬ ನಂಬ್ತಾರೆ. ಸೊ ಹಾಗಾಗಿ ಮೂರು ಒಟ್ಟಿಗೆ ಇರೋದ್ರಿಂದ, ಹಾಗೆ ಹಿಂದೂಗಳ ದೇವರು ಹಾಗೆ ಮುಸ್ಲಿಮಿನ ದೇವರು ಇರೋದ್ರಿಂದ ಇದನ್ನು ನಾವು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ ಅಂತ ಕರಿತೀವಿ. ಈ ಒಂದು ಟೆಂಪಲ್ಗೆ ಇಲ್ಲಿಂದ ಅಂತಲ್ಲ, ತುಂಬ ದೂರದಿಂದ ಎಲ್ಲರೂ ಕೂಡ ಬಂದು ತಮ್ಮ ಹರಕೆಯನ್ನು ಒಪ್ಪಿಸಿ ಹೋಗ್ತಾರೆ. ಹೀಗೆ ನಾವು ಕೂಡ, ನಾನು, ಅಕ್ಕ, ನಯನ ಎಲ್ಲರೂ ಕೂಡ ದೇವ್ರ ದರ್ಶನ ಮಾಡೋಣ ಅಂತ ಈಗ ಹೊರಡ್ತಾ ಇದ್ವಿ. ಸೊ ನಾನು ಕೂಡ ಚಿಕ್ಕವಳಿದ್ದಾಗ ಅಜ್ಜಿ ಜೊತೆ, ಅಜ್ಜಿ ಫ್ಯಾಮಿಲಿ ಜೊತೆ ಇಲ್ಲಿಗೆ ಎಲ್ಲರೂ ಕೂಡ ಬರ್ತಾ ಇದ್ವಿ. ಸೊ ಲಾಂಗ್ ಗ್ಯಾಪ್, ನಮ್ಮ ಮದುವೆ ಆದಮೇಲೆ ನಾನು ಬಂದಿರಲಿಲ್ಲ. ಸೊ ಇವಾಗ ಒಂಥರ ಖುಷಿ ಆಯಿತು ನನಗೆ. So after a long gap ನಾನು ಮತ್ತೆ ಪುನಃ ಹಣಗೆರೆ ಕಟ್ಟೆಗೆ ಬಂದ್ನಲ್ಲ ಅಂತ. ಸೊ ನಾವು ಚಿಕ್ಕವರಿದ್ದಾಗ ಅಜ್ಜಿ ಹರಕೆ ಇಟ್ಕೊಂಡು ಇಲ್ಲಿಗೆ ಕರ್ಕೊಂಡು ಬಂದು ಕೋಳಿಯನ್ನು ಒಪ್ಪಿಸಿ ಇಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಅದೆಲ್ಲ ಒಟ್ಟಿಗೆ ನೆನಪಾಯಿತು ನನಗೊಂದು ಸಲ. ಸೊ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗುವಾಗ ಮಕ್ಳಿಗೆ ಸ್ವಲ್ಪ ಬಾಯಾರಿಕೆ ಆಗ್ತಿದೆ ಅಂತೇಳಿ ಸೊ ಫ್ರೂಟ್ ಜ್ಯೂಸ್ ಕುಡ್ಸೋಣ ಅಂತ ಇಲ್ಲಿ ಬಂದ್ವಿ. ಎಲ್ಲರೂ ಕೂಡ ತೆಗೆದುಕೊಳ್ತಾ ಇದ್ವಿ. ಸೊ ಅಲ್ಲಿ ಜ್ಯೂಸ್ ಕುಡಿದು ನಾವು ನೆಕ್ಸ್ಟು ಪುನಃ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ನಾವೇನು ರೂಮ್ ಮಾಡಿದ್ವಿ ಅಲ್ಲಿಂದ ಸ್ವಲ್ಪ ದೂರ ಇತ್ತು ಅಷ್ಟೇ. ಹಾಗಾಗಿ ನೋಡಿ ಆರಾಧ್ಯ ಅದಿತಿ ಎಲ್ಲ ಜ್ಯೂಸ್ ಕುಡಿತಾ ಇದ್ದಾರೆ. ಯಾಕೆ ಅಂದರೆ ಅವ್ರಿಗೆ ಸ್ವಲ್ಪ ನಡ್ಕೊಂಡು ಹೋದ್ ನೋಡಿ, ಇದು ಹೊರಗಿನ ಒಂದು ಇದು ಟೆಂಪಲ್ಲಿಗೆ ಹೋಗುವ ದಾರಿ, ಹಿಂಗೆ ಹೋಗಬೇಕಾಗತ್ತೆ. ಈ ರೀತಿಯಾಗಿದೆ. ಸೊ ನಾವು ಚಿಕ್ಕವರಿದ್ದಾಗ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ. ನೋಡಿ ಈ ರೀತಿಯಾಗಿದೆ. ನಾವಿವಾಗ ಎಲ್ಲರೂ ದೇವಸ್ಥಾನಕ್ಕೆ ಒಳಗೆ ಹೋಗಬೇಕು ಅಂತ ಎಲ್ಲರೂ ಇಲ್ಲಿ ಈಗ ಬಂದ್ವಿ. ಕೃಷ್ಣ ಇದ್ದಾನೆ, ಆರಾಧ್ಯ, ಉನ್ನತಿ ಎಲ್ಲರೂ ಕೂಡ ನಾವು ಇದ್ವಿ. ನೋಡಿ ರಾಘು ಅದಿತಿಯನ್ನು ಎತ್ಕೊಂಡಿದ್ದಾನೆ. ನಂಗೊಂಥರ ಫ್ರೀ ಅನಿಸುತ್ತೆ ರಾಘು ಇದ್ದರೆ, ಯಾಕೆಂದರೆ ಪಾಪ ಎನಿ ಟೈಮ್ ಅವನೇ ಎತ್ಕೊಳ್ತಾ ಇರ್ತಾನೆ. ಹಾಗಾಗಿ ನನಗೆ ಸ್ವಲ್ಪ ಫ್ರೀ ಅನಿಸುತ್ತೆ. ನೋಡಿ ಕೃಷ್ಣ ಅದಿತಿ ಚಪ್ಪಲಿನ ನಾವು ಇಟ್ಟು ಬಂದಿರಲಿಲ್ಲ, ಹಾಗಾಗಿ ನನ್ನ ತಂಗಿ ಚಪ್ಪಲಿ ನಾನು ಕೂಡ ಅಲ್ಲಿ ಇಟ್ಟು ಬರ್ತೀನಿ ಅಂತೇಳಿ ಚಪ್ಪಲಿ ಬಿಚ್ಚಿಸ್ಕೊಂಡು ಇಟ್ಟು ಬರ್ತಾ ಇದ್ದಾನೆ ಅಣ್ಣ. <laughs> ನೆಕ್ಸ್ಟು ನಾವು ಇಲ್ಲಿ ಸ್ವಲ್ಪ ಕೈಕಾಲೆಲ್ಲ ತೊಳ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ದೇವಸ್ಥಾನ ಹೇಗಿದೆ ಅನ್ನೋದನ್ನು ನೋಡೋಣ. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ.
ಎಂಟ್ರೆನ್ಸ್ ನಾವು ಈಗ ಹೋಗ್ತಾ ಇದ್ದೀವಿ ಗೈಸ್. ಸೊ ಇದು ನೋಡಿ, ಹೊರಗಡೆ ಬಾಗಿಲು ಹೀಗಿದೆ, ಬಟ್ ಒಳಗೆ ಶೂಟ್ ಮಾಡೋಂಗಿಲ್ಲ. ಸೊ ದೇವರ ದರ್ಶನವನ್ನು ಮುಗಿಸಿ ನಾವಿವಾಗ ರೂಮಿಗೆ ಬಂದ್ವಿ. ಸ್ವಲ್ಪ ಬಿಸಿಲಿತ್ತು, ಮಕ್ಕಳಿಗೆ ಸ್ವಲ್ಪ ಟಯರ್ಡ್ ಆಯಿತು. ಹಾಗೆ ಅಲ್ಲಿ ಬೇಕ್ರಿಗೆ ಹೋದ್ವಿ. ಆಮೇಲೆ ಐಸ್ ಕ್ರೀಮು, ಕೇಕ್ ಎಲ್ಲ ಸ್ವಲ್ಪ ತಿನ್ಕೊಂಡು, ಮಕ್ಕಳಿಗೂ ತಿನ್ನಿಸಿ, ನಯನ ಕೊಡಿಸಿದ್ಲು ಎಲ್ರಿಗೂ. ಸೊ ಅದನ್ನೆಲ್ಲ ಮುಗಿಸಿ ನಾವು ಪುನಃ ರೂಮಿಗೆ ಬಂದ್ವಿ. ರೂಮಿಗೆ ಬಂದಾದಮೇಲೆ ನೋಡಿ, ಅದಿತಿ, ಆರಾಧ್ಯ, ಉನ್ನತಿ, ಗುಂಡ ಎಲ್ಲರೂ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಹೊರಗಡೆ ಎಲ್ಲರೂ ಪಾಪ ದೊಡ್ಡವರು ಸೇರಿ ಅಡುಗೆಯನ್ನು ಮಾಡ್ತಾಯಿದ್ರು. ಸೊ ಭಾವ ಅಂತೂ ತುಂಬ ಹೆಲ್ಪಿಂಗ್ ನೇಚರ್. ಅವ್ರಿಗೆ ಎಲ್ಲಿದ್ದರೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ ಪಾಪ. ನಮ್ಮ ಉನ್ನತಿ ಅಂತೂ ಅದಿತಿ ಕಂಡ್ರೆ ತುಂಬ ಕೇರ್ಫುಲ್. ಅವಳಿಗೆ ಯಾವ ಚಪ್ಪಲಿ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಅವಳೇ ನೋಡ್ಕೊಳ್ತಾಳೆ. ತುಂಬ ಇಷ್ಟ ಅವಳಿಗೆ ನಮ್ಮ ಅದಿತಿ ಅಂದರೆ, ನಮ್ಮ ಉನ್ನತಿಗೆ. ನೀವು ನೋಡಿದಿರಿ ಲಾಸ್ಟ್ ವ್ಲಾಗ್ಸಲ್ಲಿ ಅವಳಿಗೆ ಯಾವ ರೀತಿ ಟ್ರೀಟ್ ಮಾಡ್ತಾಳೆ ಅನ್ನೋದು. ಸೊ ನಮ್ಮ ಗುಂಡ, ಉನ್ನತಿ ನಿಜವಾಗ್ಲೂ ತುಂಬ ಒಳ್ಳೆ ಮಕ್ಕಳು, ಒಳ್ಳೆ ಗುಣ ಇದೆ, ಹಾಗೆ ಒಳ್ಳೆ ಒಂದು ಸಂಸ್ಕಾರ ಇದೆ. ಅವ್ರಿಗೆ ಯಾವತ್ತೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. <laughs> ನೆಕ್ಸ್ಟು ನೋಡಿ, ಹೀಗೆಲ್ಲ ಹೊರಗಡೆ ಕೂತಿದ್ದಾರೆ. ಅಮ್ಮ, ಅಕ್ಕ, ಸುಚಿ, ರೇಖಾ ಆಂಟಿ, ಅಂಬಿಕಾ, ಸಚ್ಚಿ, ಶೈಲತ್ತೆ, ಚಿಕ್ಕಮ್ಮ, ಸುಜಾತ ಆಂಟಿ, ಗೋವು, ಭಾವ, ಚಿಕ್ಕಪ್ಪಂದರು, ರವಣ್ಣ, ನಾವು ರವಿ ಚಿಕ್ಕಪ್ಪ, ಅವ್ರಿಗೆ ರವಣ್ಣ ಅಂತ ಕರಿತೀವಿ, ಸೂರಿ ಚಿಕ್ಕಪ್ಪ ಎಲ್ಲರೂ ಕೂಡ ಸೇರಿದ್ವಿ. ಅಜ್ಜಿ ಕೂಡ ಇದ್ದಾರೆ. ಸೊ ತುಂಬ ಖುಷಿ ಅನಿಸುತ್ತೆ ಫ್ಯಾಮಿಲಿ ಜೊತೆ ಈ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡೋದು. ಯಾಕೆ ಅಂತಂದರೆ ನಾವು ನಿಜವಾಗ್ಲೂ ಈ ಒಂದು ಫ್ಯಾಮಿಲಿ ನಾನು ಯಾವತ್ತೂ ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಒಟ್ಟಿಗೆ ಸೇರಿದಾಗ ತುಂಬ ಖುಷಿ ಅನಿಸುತ್ತೆ. ಒಂಥರ ತುಂಬ ಕಾಮಿಡಿ ಮಾಡ್ತಾರೆ ನಮ್ಮ ಫ್ಯಾಮಿಲಿಯಲ್ಲಿ. ನಗ್ನಗ್ತಾ ಖುಷಿ ಖುಷಿಯಾಗಿ ಯಾವಾಗಲೂ ಇರ್ತೀವಿ. ಎಷ್ಟೇ ನೋವಿದ್ರೂ ನಾವು ಅದನ್ನು ಹೊರಗಡೆ ತೋರಿಸ್ಕೊಳ್ದೆ ಹ್ಯಾಪಿಯಾಗಿ ನಾವು ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ಒಂಥರ ನಮ್ಮ ಫ್ಯಾಮಿಲಿ ನನಗೆ ಒಂದು ಉತ್ತಮವಾದ ಮೆಡಿಸನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಯಾವಾಗೂ ಅವ್ರ ಜೊತೆ ಇದ್ದಾಗ ಖುಷಿ ಖುಷಿಯಾಗಿ ನಗಾಡ್ತಾ ಇರ್ತೀನಿ. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಸ್ವಪ್ನ, ಸಚ್ಚಿ ಕೂಡ ಇದ್ದಾರೆ. ಎಲ್ರಿಗೂ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿತ್ತು ಹೊರಗಡೆ ಎಲ್ಲ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅದಿತಿ ಅಂತೂ ಅದೇನು ವೈಟ್ ಡ್ರೆಸ್ ಹಾಕಿದ್ದೀನಿ, ಅದು ಬ್ರೌನ್ ಡ್ರೆಸ್ ಆಗಿಬಿಡ್ತು ಲಾಸ್ಟಿಗೆ. ಇವರು ನನ್ನ ಅಜ್ಜಿ, ನಾನು ತೋರಿಸಿದ್ನಲ್ಲ ನಿಮಗೆ. ನೋಡಿ, ಅಜ್ಜಿ ಎಲ್ಲ, ಅಜ್ಜಿ ಒಂದು ಮುಂದಾಳತ್ವದಲ್ಲೇ ಎಲ್ಲ ಆಗ್ತಾಯಿದೆ. ಯಾಕೆಂದರೆ ಅವ್ರು ಹಿರಿಯರು, ಹಾಗೆ ಅವರು ಹೇಳೋದು ಎಲ್ಲದು ಒಂದು ಒಳ್ಳೆಯದಾಗಿರುತ್ತೆ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನೆಲ್ಲರೂ ಕೂಡ ಕೇಳಿ ಅದನ್ನು ಮಾಡ್ತಾಯಿದ್ವಿ. ಒಂದು ಹರಕೆ ತೀರ್ತು. ಸೊ ಹರಕೆ ತೀರಿ ಅದಕ್ಕೆ ಏನು ಬರಬೇಕು ಅದೆಲ್ಲ ವ್ಯವಸ್ಥೆ ಆಗಿದೆ. ಹಾಗಾಗಿ ಫ್ಯಾಮಿಲಿ ಎಲ್ಲ ತುಂಬ ಖುಷಿಯಾಗಿದ್ದರು, ಇಷ್ಟು ದಿನದ ಹರಕೆ ತೀರಿದೆ ಅಲ್ಲ ಅಂತ. ಹಾಗಾಗಿ ನಾವು ಕೂಡ ತುಂಬ ಖುಷಿಯಾಗಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ.
ನೋಡಿ, ಮಂಜು ಮಾಮ ಎಲ್ಲ ಮಕ್ಕಳ ಜೊತೆ ಇದ್ದಾರೆ. ಸೊ ಅವರಿಗೆ ಮಕ್ಕಳಂದರೆ ತುಂಬ ಇಷ್ಟ. ಹೆಣ್ಮಕ್ಳಂದರೂ ಎಸ್ಪೆಷಲಿ ತುಂಬ ಇಷ್ಟಪಡ್ತಾರೆ. ನನಗೆ ಹೇಳಿದ್ರು ಅವರು, ಬೆಣ್ಣೆ ಥರ ಮುಗ್ಧ ಮನಸ್ಸು, ಎಲ್ಲೂ ಬಿಡಬೇಡ ಅಂತ ಹೇಳ್ತಾಯಿದ್ರು. ಯಾವತ್ತೂ ಕೂಡ ನೋಡಿ, ಮಕ್ಕಳು ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಇಷ್ಟ. ಇವರು ನಮ್ಮ ಸೂರಿ ಚಿಕ್ಕಪ್ಪ, ನಮ್ಮ ಭಾಗ್ಯ ಆಂಟಿ ಗಂಡ ಬರ್ತಾ ಇದ್ದಾರೆ. ಸೊ ಎಲ್ಲ ಅಡುಗೆ ಆಯಿತು. ಈಗ ನಾವು ದೇವರಿಗೆ ನೈವೇದ್ಯ ಮಾಡಿದ್ವಿ. ಅಂದರೆ ಅಲ್ಲಿ ಹೋಗಿ ಮಾಡಲಿಕ್ಕಿಲ್ಲ ಅಂತ ಇತ್ತೀಚೆಗೆ, ಹಾಗಾಗಿ ರೂಮಲ್ಲೇ ನಾವು ಒಂದು ಕಳಸ ಇಟ್ಟು ರೂಮಲ್ಲೇ ಒಂದು ನೈವೇದ್ಯ ಮಾಡಿ ಊಟ ಕೊಟ್ಟಿದ್ವಿ. ಸೊ ಈ ರೀತಿಯಾಗಿತ್ತು ಊಟ. ನೋಡಿ, ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ನೆಕ್ಸ್ಟು ನಾನು ಇಲ್ಲಿ ಜಸ್ಟು ಹೀಗೆ ಹೊರಗಡೆ ಬಂದ್ವಿ. ಊಟ ಮುಗಿಸಿ ಅದಿತಿಗೂ ಸ್ವಲ್ಪ ಊಟ ಕೊಟ್ಟೆ. ಅದಾದಮೇಲೆ ನೋಡಿ, ಈ ರೀತಿಯಾಗಿ ಮರಗಳಿದೆ ಇಲ್ಲಿ. ಸೊ ಯಾವಾಗ ಇಲ್ಲೇ ಈ ಮರಗಳ ಮಧ್ಯದಲ್ಲೇ ಅಡುಗೆಯನ್ನು ಮಾಡ್ತಾಯಿದ್ರು. ಬಟ್ ಇತ್ತೀಚೆಗೆ ಅಲ್ಲಿ ಮಾಡೋಂಗಿಲ್ಲ. ಸೊ ರೂಮಿನ ವ್ಯವಸ್ಥೆ ಕೂಡ, ಯಾಕೆ ಅಂದರೆ ಕಾಡೆಲ್ಲ ನಶಿಸಿ ಹೋಗುತ್ತೆ, ಹಾಳಾಗುತ್ತೆ, ಬೆಂಕಿ ಹತ್ತುತ್ತೆ ಅಂತೇಳಿ ಅದನ್ನು ನಾವು ರಕ್ಷಣೆ ಮಾಡಬೇಕು ಅಂತ ಈ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಒಂದು ರೀತಿ ಒಳ್ಳೆಯದು. ಯಾಕೆಂದರೆ ಈ ರೀತಿ ಮರಗಳು, ಈ ರೀತಿ ಒಂದು ಪರಿಸರ ನಮ್ಮ ಮುಂದಿನ ಜನ್ರೇಷನ್ಗೆ ಸಿಗೋದಿಲ್ಲ. ಹಾಗಾಗಿ ಇದನ್ನು ನಾವೆಲ್ಲರೂ ಉಳಿಸ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಕರ್ತವ್ಯ ಆಗಿರುತ್ತೆ. ಸೊ ಅದೆಲ್ಲ ಮುಗಿಸಿ ಇವಾಗ ಮನೆಗೆ ಹೊರಡುವಂಥ ಸಮಯ. ಹಾಗಾಗಿ ಪ್ರತಿಯೊಂದು ಕಾರಲ್ಲಿ ಒಂದಿಷ್ಟಿಷ್ಟು ಜನ ಎಲ್ಲರೂ ಕೂಡ ಸೇರಿ ಈಗ ನಾವು ಕುಂಸಿಗೆ ಪುನಃ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿತ್ತು ಹಣಗೇರಿ ಕಟ್ಟೆಯಲ್ಲಿ. So after a long time ನನ್ನ ಫ್ಯಾಮಿಲಿ ಜೊತೆ ಕಳೆದಂಥ ಈ ಕ್ಷಣಗಳನ್ನು ನಾನು ಎಂದಿಗೂ ಕೂಡ ಮರೆಯೋದಿಲ್ಲ. ಸ್ಟಿಲ್ ನನ್ನ ಮೈಂಡಲ್ಲಿ ಹಾಗೆ ನೆನಪು.
ಹೀಗೆ ಫ್ಯಾಮಿಲಿ ಎಲ್ಲ ಸೇರಿ ರಾತ್ರಿ ನಾವು ಹೀಗೆ ಡ್ಯಾನ್ಸ್ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ <laughs> ತುಂಬ ಚೆನ್ನಾಗಿತ್ತು. ಎಲ್ಲರೂ ಸೇರಿ ಸಿಕ್ಕಾಪಟ್ಟೆ ಕುಣಿದ್ಬಿಟ್ವಿ. ಒಂಥರ ತುಂಬ ಚೆನ್ನಾಗಿತ್ತು. ನಮ್ಮ ಸೂರಿ ಚಿಕ್ಕಪ್ಪ, ನಮ್ಮ ಭಾಗ್ಯ ಆಂಟಿ ಈ ರೀತಿ ವ್ಯವಸ್ಥೆ ಮಾಡಿದರು. ಎಲ್ಲರೂ ಮಕ್ಕಳು ಡ್ಯಾನ್ಸ್ ಮಾಡಲಿ ಅಂತೇಳಿ ನನ್ನ ತಮ್ಮ ಎಲ್ಲ DJ ಹಾಕಿ ಕಾರಲ್ಲಿ <laughs> ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಸೊ ಸೂರಿ ಚಿಕ್ಕಪ್ಪಗೆ ಎಲ್ಲರೂ ತಮಾಷೆ ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ರಾತ್ರಿ ಒಂದು 12 ಗಂಟೆ ತನಕ ಡ್ಯಾನ್ಸ್ ಮಾಡಿದ್ವಿ. ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ನಮ್ಮ ಒಂದು ಎಂಜಾಯ್ಮೆಂಟಿಗೆ ಮಿತಿನೇ ಇಲ್ಲ, ಅಷ್ಟು ಮೆಮೊರಬಲ್ ಆಗಿತ್ತು. ಸೊ ಮಕ್ಕಳೆಲ್ಲ ಮಲಗಿದ್ರು, ನಾವೇ ದೊಡ್ಡವರೆಲ್ಲ ಸೇರಿ ನೋಡಿ ಸೂರಿ ಮಾಮ, ಸೀತಿ, ರಾಘು, ನಾಗೇಂದ್ರ ಅವರು, ಪ್ರತಾಪ್ ಅವರು, ಹಾಗೆ ನಮ್ಮ ಶೇಖರ್ ಬಾವ, ಎಲ್ಲರೂ, ನಮ್ಮ ಕೋಟಿ, ಹಾಗೆ ಸುಚಿ ಆಗಿರ್ಬೋದು, ನಮ್ಮ ಎಲ್ಲರೂ ಕೂಡ ಸೇರಿ ನಾವು ಡ್ಯಾನ್ಸನ್ನು ಮಾಡ್ತಾ ಇದ್ದೀವಿ.
ಅಕ್ಕ, ಈ ಕಡೆ ತಿರ್ಗೆ ಅಶೋಕ. ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಹುಡುಗಿಯರು ಮಾಡ್ತಿಲ್ಲ ಅವರು.
ತೆಗೆದು ಮಾಸ್ತರ ಕೈಗೆ ಕೊಡ್ತಿದ್ವಿ. ಲಾಸ್ಟು ಬೆಂಚಿನ ಮ್ಯಾಗ ಫಸ್ಟ್ ಗೆಳತಿ ಹೆಸರು ಕೆತ್ತಿದ್ವಿ. ನೀನು ಅವತ್ತು ಸಿಗಬಾರ್ದಿತ್ತ ಹುಡುಗಿ, ಚೆನ್ನಾಗಿರ್ತಿದ್ವಿ.
<laughs>
ನನ್ನ ತಮ್ಮ ರಾಘು ಅಂತೂ ಹುಲಿ ಡ್ಯಾನ್ಸ್ ಸಖತ್ತಾಗಿ ಮಾಡ್ದ. ಎಲ್ಲರೂ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇದ್ದೀರಿ ನೀವು ನಾವೆಲ್ಲರೂ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ. ಸೊ ಫ್ಯಾಮಿಲಿ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಕಳೆದಂಥ ಈ ಒಂದು ಬ್ಯೂಟಿಫುಲ್ ಅದ್ಭುತವಾದಂಥ ಕ್ಷಣಗಳನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಸೊ ನಾನು ಇಲ್ಲಿಗೆ ನನ್ನ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಗೈಸ್. ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್, ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್, ಈ ಒಂದು ನಮ್ಮ ಕ್ಷಣಗಳು, ಫ್ಯಾಮಿಲಿ ಜೊತೆಗಿನ ಈ ಒಂದು ಎಂಜಾಯ್ಮೆಂಟ್ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಗೈಸ್.